ವಿಜಯಪುರ ಜಿಲ್ಲೆಯ ಹಲವೆಡೆ ಪಾರಂಪರಿಕ ಹಬ್ಬವಾದ ಹೋಳಿ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಜಿಲ್ಲೆಯ ನಿಡಗುಂದಿ, ಕೊಲ್ಹಾರ, ಬಸವನ ಬಾಗೇವಾಡಿ, ಮುದ್ದೇಬಿಹಾಳ ಸೇರಿದಂತೆ ವಿವಿಧ ಪಟ್ಟಣಗಳಲ್ಲಿ ಚಿಣ್ಣರು, ಮಹಿಳೆಯರು, ಪುರುಷರು ವಿವಿಧ ವೇಷತೊಟ್ಟು ಪರಸ್ಪರ ಬಣ್ಣ ಎರಚಿ ಸಂಭ್ರಮಿಸಿದರು.
ಅದು ಪವಿತ್ರ ಹೋಳಿ ಹಬ್ಬ ಅಂತ ಹಬ್ಬದ ಶುಭಾಶಯಗಳನ್ನು ನಾನು ಬಯಸ್ತಾ ಇದ್ದೇನೆ.
ಈ ಕುರಿತು ದೂರದರ್ಶನದೊಂದಿಗೆ ಸ್ಥಳೀಯರಾದ ಚಂದ್ರಶೇಖರ ನುಗ್ಲಿ, ಈ ಭಾಗದ ಜನರು ಹೋಳಿ ಹಬ್ಬವನ್ನು ಸಡಗರದಿಂದ ಆಚರಿಸುತ್ತಾರೆ.
ಹಬ್ಬದ ಶುಭ ಸಂದರ್ಭದಲ್ಲಿ ಪರಸ್ಪರ ಬಣ್ಣಗಳನ್ನು ಎರಚುವುದರ ಮೂಲಕ ನಮ್ಮ ಕಷ್ಟ ಸುಖ ನೋವು ನಲಿವುಗಳನ್ನ ಹಂಚತಕ್ಕಂಥ ಹಬ್ಬ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಕ್ಕಂಥ ಹಬ್ಬ.
ಹೋಳಿ ಹಬ್ಬದ ಸಂದರ್ಭದಲ್ಲಿ ಜನರು ಪರಸ್ಪರ ಬಣ್ಣ ಎರಚುವ ಮೂಲಕ ತಮ್ಮ ನೋವು ನಲಿವುಗಳನ್ನು ಇತರರೊಂದಿಗೆ ಹಂಚಿಕೊಳ್ಳುತ್ತಾರೆ ಎಂದರು.
ಕಾಮದಹನವನ್ನ ಮಾಡಿ ನಾವು ಆ ಹಬ್ಬವನ್ನ ಮರುದಿವಸ ಬಣ್ಣಗಳಿಂದ ಆಡ್ತಕ್ಕಂಥ ಹಬ್ಬ.
ಬಾಗಲಕೋಟೆ ಮತ್ತು ಬಿಜಾಪುರ ಅವಳಿ ಜಿಲ್ಲೆಯ ಮಧ್ಯದಲ್ಲಿರುವ ನಾವು ಆಲಮಟ್ಟಿಯಲ್ಲಿ ಬಹಳ ಅದ್ಧೂರಿಯಾಗಿ ಆಚರಿಸ್ತೀವಿ.
ಸ್ಥಳೀಯರಾದ ದೇವರಾಜ ಆಲಮಟ್ಟಿ, ಹೋಳಿ ಹಿಂದಿನ ದಿನ ಕಾಮದಹನ ಮಾಡಲಾಗುತ್ತದೆ. ಇಲ್ಲಿನ ವಿಶಿಷ್ಟ ಆಚರಣೆಯ ಭಾಗವಾಗಿ ಕಾಮದಹನದ ಬೂದಿ ಹಾಗೂ ಕೆಂಡದ ಸಹಾಯದಿಂದ ಸಿಹಿ ತಿನಿಸುಗಳನ್ನು ತಯಾರಿಸಿ ಪರಸ್ಪರ ಸಿಹಿ ಹಂಚಲಾಗುತ್ತದೆ ಎಂದರು.
ವರ್ಷಕ್ಕಿಂತ ಈ ವರ್ಷ ಭಾಳ ಅದ್ಧೂರಿಯಾಗಿ ಆಚರಿಸ್ತೀವಿ. ನಾವು ಕಾಮನ್ನ ಸುಟ್ಟ ನಂತರ ಆ ಕಾಮನ್ನ ಏನು ಇದು ತೊಗೊಂಡು ಬಂದು ಅದೇ ಇದರಲ್ಲೇ ಬೆಂಕಿಯಲ್ಲಿ ನಾವು ಬೇಯಿಸ್ಕೊಂಡು ಹೋಳ್ಗೆ ಇನ್ನೊಂದು ಮಗದೊಂದು ಮಾಡಿ ಅದನ್ನು ನಮ್ಮ ಎಲ್ಲರಿಗೂ ಮಾಡ್ತಾ ಪೂರ್ವಜರು ಬಂದಿದ್ದರಿಂದ ಅದನ್ನೇ ಮುಂದುವರ್ಸ್ಕೊಂಡು ಹೊಂಟಿದ್ದೀವಿ. ಮತ್ತು ಈಗ ಏನಾಗುತ್ತಂದ್ರೆ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಭಾಳ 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 ಗ್ರ್ಯಾಂಡಾಗಿ ಆಚರಿಸಿದ್ದೀವಿ.